ಶ್ರೀರಾಮನ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೊತೆಗೆ ಸರಸ್ವತಿ ಅಪ್ಪಣ ಭಜಂತ್ರಿ. ಆ್ಯಂಡ್ ಯಾಕೆ ಟೆನ್ಷನು, ಮೈಂಡ್ ಫ್ರೀ ಆಗಿರಿ ಅಂತ ಹೇಳ್ತಾ ನನ್ನ ಕವನನ ಶುರು ಮಾಡೋಣ. ಜಾಸ್ತಿ ಟೆನ್ಷನಲ್ಲಿ ಇದ್ದರೆ ಏನಾಗುತ್ತೆ, ಒಂದು ಯಾವುದು ಅಚೀವ್ಮೆಂಟ್ ಮಾಡೋಕ್ಕಾಗಲ್ಲ ಚಿಂತೆಯಲ್ಲೇ ಇದ್ದರೆ. ಹೀಗಾಗಿ ಮೈಂಡ್ ಸ್ವಲ್ಪ ಫ್ರೀ ಮಾಡ್ಕೊಂಡು ಪ್ರಯತ್ನ ಪಡುವ. ಬನ್ ನನ್ನ ಕವನದ ಹೆಸರು ಬನ್ನಿರಿ ನಾಗರಿಕರೇ ಒಗ್ಗೂಡಿ. ಪರಿಸರವನ್ನು ಪರಿಸರವನ್ನು ಉಳಿಸೋಣ ಬೆಳೆಸೋಣ, ಉಳಿಸಿ ಬೆಳೆಸುವ ಕರ್ತವ್ಯ ನಮ್ಮದು, ಬನ್ನಿರಿ ನಾಗರಿಕರೇ ಒಗ್ಗೂಡಿ. ನಾನು ನನ್ನದು ಎಂಬ ಅಹಮನ್ನು ಬಿಡಿರಿ, ನಮ್ಮೆಲ್ಲರ ಪರಿಸರ ಹೇಗೆ ಇರಬೇಕೆಂಬುದನ್ನು ನಾವೆಲ್ಲರೂ ಕುಳಿತು ಆಲೋಚಿಸೋಣ, ಬನ್ನಿರಿ ನಾಗರಿಕರೇ ಒಗ್ಗೂಡಿ. ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ನಾವು ಇಲ್ಲ, ನಾವು ಇಲ್ಲದೆ ಈ ನಾಡೇ ಇಲ್ಲ ಎಂಬುದನ್ನು ಅರಿತುಕೊಂಡು ಪರಿಸರವನ್ನು ಉಳಿಸೋಣ ಬೆಳೆಸೋಣ, ಬನ್ನಿರಿ ನಾಗರಿಕರೇ ಒಗ್ಗೂಡಿ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಮಾನವ ಕುಲದವರು, ನಾವೆಲ್ಲರೂ ಆ ದೇವರು ಸೃಷ್ಟಿಸಿದ ಮಕ್ಕಳು. ಪರಿಸರವನ್ನು ಉಳಿಸೋಣ ಬೆಳೆಸೋಣ, ಬನ್ನಿರಿ ನಾಗರಿಕರೇ ಒಗ್ಗೂಡಿ. ಕಾಡನಾಶವೇ ನಮ್ಮಯ ನಾಶ ಎಂಬ ಅರಿವಿಲ್ಲದೆ ಕಾಡನ್ನು ನಾಶ ಮಾಡುವವರನ್ನು ಕರೆದು ಬುದ್ಧಿ ಹೇಳಿ ಒಳ್ಳೆಯ ಮಾರ್ಗದರ್ಶನ ತೋರಿಸಿಕೊಡುವ. ಪರಿಸರವನ್ನು ಉಳಿಸೋಣ ಬೆಳೆಸೋಣ, ಬನ್ನಿರಿ ನಾಗರಿಕರೇ ಒಗ್ಗೂಡಿ. ಯಾಕೆ ಈ ಕವನ ಬರೆದೆ ಅಂತಂದರೆ, ಪರಿಸರ ಅಂದರೆ ಒಂದು ಎಲ್ಲದರಲ್ಲೂ ಬಂತು. ಕಾಡನ್ನು ಬರೇ ಕಾಡು ನಾಶನ ಮಾಡ್ಕೊತ ಬಂದ್ರೆ ಏನಾಗ್ಬಿಡುತ್ತೆ, ಮಳೆ ಕಡಿಮೆ ಆಗಿ ಹೋಗ್ಬಿಡ್ತೈತಿ. ಗಿಡಗಳಿಂದನೇ ಮಳೆ ಆಗೋದು, ಗಾಳಿ ಬೀಸೋದು, ಮಳೆ ಆಗೋದು. ಅವು ಮರಗಳನ್ನೇ ಕಡಿದ್ರೆ ತುಂಬಾ ಇದಾಗುತ್ತೆ. ಆ ಕಾರಣದಿಂದ ಈ ಕವನ ಬರೆದಿದ್ದು. ಈಗ ಏನು ಈ ಮಳೆ ಆಗ್ತಿದೆ, ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಮಳೆ ಆಗ್ತಿದೆ. ಆರಾಮಿಲ್ದಂಗೆ ಆಗೈತಿ, ಇದೆಲ್ಲ ಸ್ವಲ್ಪ ಪೇನ್ ಜಾಸ್ತಿ ಆಗೈತಿ ಇಲ್ಲಿ, ಅದಕ್ಕೆ ನಾನು ವೀಡಿಯೋಸ್ ಮಾಡಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಂಗೆ ಲೈಕ್ ಮಾಡಿ. ಕವನ ಇಷ್ಟ ಆದರೆ ಸಪೋರ್ಟ್ ಮಾಡಿ.